ಸೆಕ್ಸ್ ಮಾಡಬೇಕಂತ ಇಚ್ಛೆ ಎಲ್ಲಾರ್ದೇ ಇರುತ್ತೆ, ಬಟ್ ಸೆಕ್ಸ್ ಮಾಡ್ಬೇಕಂತ ಇಚ್ಛೆ ಎಲ್ಲಾರ್ದೇ ಇದ್ರೆ ನಿಮ್ಮ ಬಾಡಿ ಸಮ್ಟೈಮ್ ಸಪೋರ್ಟ್ ಮಾಡಲ್ಲ, ನಿಮ್ಮ ಬಾಡಿ ಅಷ್ಟು ಎನರ್ಜಿ ಇರಲ್ಲ ಅಥವಾ ಅಷ್ಟು ಸ್ಟ್ಯಾಮಿನಾ ಇರಲ್ಲ. ಸೊ ಈ ವೈಗ್ರ, ನಾಟಿ ವೈಗ್ರ ಏನಿದೆಯಲ್ಲ, ನಿಮಗೆ ಎನರ್ಜಿನ ಪಂಪ್ ಮಾಡುತ್ತೆ. ನೀವು ಒಂದೇ ರಾತ್ರಿ ಎರಡು ಸತಿ ಮೂರು ಸತಿ ಸೇರೋ ಥರ ಬಲ ನಿಮ್ಮಲ್ಲಿ ಕೊಡುತ್ತೆ. ಇದು ಹೇಗೆ ತಿನ್ಬೋದು, ಇದು ಮಾಡೋದು ವಿಧಿ ಏನು, ಎಲ್ಲ ಡೀಟೇಲ್ ಆಗಿ ನಾನು ನಿಮಗೆ ಹೇಳ್ಕೊಡ್ತೀನಿ. ನಮಸ್ಕಾರ ವೀಕ್ಷಕರೇ, ನಾನು doctor Narayan Mudgale, Ayurvedic sexologist, Ayurvedic fertility expert, Jayanagar ಬೆಂಗಳೂರಿನಲ್ಲಿ ಪ್ರಾಕ್ಟೀಸ್ ಮಾಡ್ತೀನಿ. ಜಯನಗರ್ನಲ್ಲಿ ಎಲ್ಲಿಯಪ್ಪ ಅಂದರೆ ಜಯನಗರ್ ಮೆಟ್ರೋ ಸ್ಟೇಷನ್ದಿಂದ ನನ್ನ ಕ್ಲಿನಿಕ್ ವಾಕಬಲ್ ಡಿಸ್ಟೆನ್ಸ್ನಲ್ಲಿ ಇದೆ. ಅದು ಏನಂದರೆ ಯಡಿಯೂರು ಸರ್ಕಲ್. ಆ ಯಡಿಯೂರು ಸರ್ಕಲ್ನಲ್ಲಿ ಕಬಾಬ್ ಮ್ಯಾಜಿಕ್ ಅಂತ ಒಂದು ಫೇಮಸ್ ಹೋಟೆಲ್ ಇದೆ. ಆ ಹೋಟೆಲ್ ಎದುರುಗಡೆನೆ ಶ್ರೀನಿವಾಸ್ ಕ್ಲಿನಿಕ್ ಅಂತ ಬರುತ್ತೆ. ಸೊ ಇವತ್ತು ನಾನು ನಿಮಗೆ ಒಂದು ನಾಟಿ ವೈಗ್ರ ಬಗ್ಗೆ ಹೇಳ್ತೀನಿ. ಏನು ಸರ್ ನಾಟಿ ಕೋಳಿ ಬಗ್ಗೆ ಕೇಳಿದ್ದೀವಿ, ಹಾಂ ನಾಟಿ ಹೋಟೆಲ್ ಅಂತ ಕೇಳಿದ್ವಿ, ಏನಿದು ನಾಟಿ ವೈಗ್ರ ಅಂದರೆ ಏನು? ನಾವು ವೈಗ್ರ ಟ್ಯಾಬ್ಲೆಟ್ ಬಗ್ಗೆನೂ ಕೇಳಿದ್ವಿ, ನಾಟಿ ವೈಗ್ರ ಅಂದರೆ ಏನು? ನೀವು ಏನೋ ಹದಿನೆಂಟು ವರ್ಷದವ್ರು ಇದ್ದೀರಾ, ಇಪ್ಪತ್ತೈದು ವರ್ಷದ ಇದ್ದೀರಾ, ನಲ್ವತ್ತೈದು ವರ್ಷದವ್ರು ಇದ್ದೀರಾ, ಐವತ್ತು ವರ್ಷದವ್ರು ಇದ್ದೀರಾ, ಎಪ್ಪತ್ತು ವರ್ಷದವ್ರು ಇದ್ದೀರಾ. ಸೆಕ್ಸ್ ಮಾಡ್ಬೇಕಂತ ಇಚ್ಛೆ ಎಲ್ಲಾರ್ದೇ ಇರುತ್ತೆ, ಬಟ್ ಸೆಕ್ಸ್ ಮಾಡ್ಬೇಕಂತ ಇಚ್ಛೆ ಎಲ್ಲಾರ್ದೇ ಇದ್ರೆ ನಿಮ್ಮ ಬಾಡಿ ಸಮ್ಟೈಮ್ ಸಪೋರ್ಟ್ ಮಾಡಲ್ಲ, ನಿಮ್ಮ ಬಾಡಿ ಅಷ್ಟು ಎನರ್ಜಿ ಇರಲ್ಲ ಅಥವಾ ಅಷ್ಟು ಸ್ಟ್ಯಾಮಿನಾ ಇರಲ್ಲ. ಸೊ ಈ ವೈಗ್ರ, ನಾಟಿ ವೈಗ್ರ ಏನಿದೆಯಲ್ಲ, ನಿಮಗೆ ಎನರ್ಜಿನ ಪಂಪ್ ಮಾಡುತ್ತೆ. ನೀವು ಒಂದೇ ರಾತ್ರಿ ಎರಡು ಸತಿ ಮೂರು ಸತಿ ಸೇರೋ ಥರ ಬಲ ನಿಮ್ಮಲ್ಲಿ ಕೊಡುತ್ತೆ. ಇದು ಹೇಗೆ ತಿನ್ಬೋದು, ಇದು ಮಾಡೋದು ವಿಧಿ ಏನು, ಎಲ್ಲ ಡೀಟೇಲ್ ಆಗಿ ನಾನು ನಿಮಗೆ ಹೇಳ್ಕೊಡ್ತೀನಿ. ಇನ್ ಕೇಸ್ ತಾವು ಹೊಸ ವ್ಯೂವರ್ಸ್ ಏನಾದರೂ ಇದ್ದೀರಾ ಅಥವಾ ನಮ್ಮ ಹಳೆ ವ್ಯೂವರ್ ಇದ್ದೀರಾ, ಬಟ್ ಸ್ಟಿಲ್ ನೀವೇನೋ ಸ್ವಲ್ಪ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾಕಂದರೆ ನೀವು ಎಷ್ಟು ಜನ ಸಬ್ಸ್ಕ್ರೈಬ್ ಮಾಡ್ತೀರಲ್ಲ, ನಮ್ಮ ಚಾನಲ್ ಅಷ್ಟೇ ಬೆಳೆಯುತ್ತೆ. ಮತ್ತು ಈ ಬ್ಯೂಟಿಫುಲ್ ಆದ ಇನ್ಫಾರ್ಮೇಷನ್ ಎಲ್ಲ ಕಡೆ ಈಸಿಲಿ ಅವೈಲೇಬಲ್ ಇರುತ್ತೆ. ಇದರಲ್ಲಿ ಯಾವುದೋ ರೀತಿ ನೀವು ನಮ್ಮ ಕ್ಲಿನಿಕೇ ಬರಬೇಕಂತ ಏನಿಲ್ಲ, ಆರಾಮಾಗಿ ನಾನು ಹೇಳಿದ ರೆಮಿಡಿ ಮನೆಯಲ್ಲಿ ಮಾಡ್ಬೋದು. ಎಲ್ಲ ಕಡೆ ಈ ಐಟಮ್ ನಾನು ಇವತ್ತು ಹೇಳ್ತಾ ಇದ್ದೀನಲ್ಲ, ನಾಟಿ ವೈಕ್ರ, ಅದು ನಿಮ್ಮ ಮನೆಯಲ್ಲಿನೇ ಅವೈಲೇಬಲ್ ಇದೆ. So please like, subscribe and share. Share ಯಾಕಂದರೆ ಬರೀ ಈ ನಾಲೆಜ್ ನಿಮ್ಮ ಹತ್ರನೇ ಇದ್ದರೆ ಸಾಕಾಗಲ್ಲ, ಎಷ್ಟೋ ಜನರಿಗೆ ಈ ಥರ ಪ್ರಾಬ್ಲಮ್ ಸಫರ್ ಆಗ್ತಾ ಇದ್ದಾರೆ. ಹತ್ತನಲ್ಲಿ ನಾಲ್ಕು ಜನರಿಗೆ ಇವತ್ತು ನಾಳೆ ಸ್ವಲ್ಪ laigika samasse ಇದ್ದೇ ಇರುತ್ತೆ. ಸೊ ನೀವು ಎಷ್ಟು ಜನರಿಗೆ ಶೇರ್ ಮಾಡ್ತೀರಾ ಅಷ್ಟು ಜನ ಅವರ ಮನೆಯಲ್ಲಿ ರೆಡಿ ಮಾಡಿ ತಿನ್ಬೋದು ಮತ್ತು ನನ್ನ thanks ಮಾ ಹೇಳಬೇಕು. ಸೊ ಫಸ್ಟ್ ಇದರಲ್ಲಿ ಏನಂದರೆ ಖರ್ಜೂರ. ಈಗ ಎಷ್ಟೋ ಜನದ ಕ್ವಶನ್ ಏನಿರುತ್ತೆ ಅಂದರೆ, ಸರ್ ಖರ್ಜೂರ ಅಂದರೆ ನಾವು ಹಸಿ ತಿನ್ಬಹುದಾ ಅಥವಾ ಡ್ರೈ ತಗೋಬೇಕು? ಈ ಎರಡು ಓಕೆ. ಅದರದ್ದು ಎರಡನೇ ಐಟಮ್ ಏನಂದರೆ ಏಲಕ್ಕಿ ಬೀಜ ಎರಡು, ಮೂರನೇದು ಎರಡು ಲವಂಗ. ಸೊ ಒಂದು ಖರ್ಜೂರ ತಗೊಳ್ಳಿ, ಎರಡು ಏಲಕ್ಕಿ ತಗೊಳ್ಳಿ, ಎರಡು ಲವಂಗ ತಗೊಳ್ಳಿ. ಆಮೇಲೆ ಖರ್ಜೂರನ ಏನು ಮಾಡಿ ಈ ಥರ ಓಪನ್ ಮಾಡಿಬಿಟ್ಟು ಒಳಗಡೆ ಏನು ಬೀಜ ಇರುತ್ತಲ್ಲ, ಈ ಬೀಜನ ತೆಗೆದುಬಿಡಿ. ಆಮೇಲೆ ಎರಡು ಲವಂಗ ಮತ್ತು ಎರಡು ಏಲಕ್ಕಿ ಏನು ತಗೋತೀರಲ್ಲ, ಅದನ್ನು ಏನು ಮಾಡಿ ಈ ಥರ ಯಾವುದೋ ಒಂದು ಕಲ್ಲುನಲ್ಲಿ ಹಾಕ್ಬಿಟ್ಟು ಸ್ವಲ್ಪ ಏನು ಮಾಡಿ ಅದನ್ನು ಪುಡಿ ಮಾಡಿ, ಎರಡು ಲವಂಗ ಮತ್ತು ಎರಡು ಖರ್ಜೂರನ ಚೆನ್ನಾಗಿ ಪುಡಿ ಆದಮೇಲೆ ಆ ಪುಡಿ ಆಗಿದ್ದ ಪೌಡರ್ ಏನಿರುತ್ತಲ್ಲ ಅದನ್ನು ಈ ಖರ್ಜೂರ ಒಳಗಡೆ ಹಾಕ್ಬಿಡಿ. ಎಲ್ಲಿ ಬೀಜ ಇದ್ದಿದ್ದಿರುತ್ತಲ್ಲ ಆ ಜಾಗನಲ್ಲಿ ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಫಿಲ್ ಮಾಡ್ಕೊಳ್ಳಿ. ಫಿಲ್ ಮಾಡಿಬಿಟ್ಟು ಸ್ಲೋಲಿ ಸ್ಲೋಲಿ ತಿನ್ನಿ. ತಿಂದಾದಮೇಲೆ ಸ್ವಲ್ಪ ಒಂದು ಕಪ್ಪು ಅಥವಾ ಒಂದು ಅರ್ಧ ಗ್ಲಾಸ್ ಹಾಲು ಲೈಟಾಗಿ ಬಿಸಿ ಇದ್ದಿದ್ದು ಕುಡೀರಿ. ಈ ಪ್ರಯೋಗ ವಾರಕ್ಕೆ ಒಂದಿನ ಅಥವಾ ಚಳಿಗಾಲ ಇದ್ದರೆ ವಾರಕ್ಕೆ ಎರಡು ದಿನ ಮಾಡಿ. ಇಷ್ಟು ಪವರ್ಫುಲ್ ರೆಮಿಡಿ ಇದೆ ಇದು. ನಿಮ್ಗೆ ಗೊತ್ತಿದೆ ಖರ್ಜೂರನಲ್ಲಿ ಎಷ್ಟು ಪವರ್ ಇರುತ್ತೆ ಅಂತ. ಎಲ್ಲ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಇರುತ್ತೆ, rich source of iron, zinc, manganese, muscle ಸ್ಟ್ರೆಂತ್ಗೆ, muscle ಪವರ್ಗೆ ತುಂಬ ಒಳ್ಳೆಯದು. ಏಲಕ್ಕಿ ಅಗೇನ್ ಒಂದು ನ್ಯಾಚುರಲ್ ಬ್ಲಡ್ ಪ್ಯೂರಿಫೈಯರು, ಬ್ಲಡ್ ಸರ್ಕ್ಯುಲೇಷನಲ್ಲಿ ಹೆಲ್ಪ್ ಮಾಡುತ್ತೆ. ಹ್ಯಾಪಿ ಹಾರ್ಮೋನ್ಸ್ ಬಾಡಿನಲ್ಲಿ ಸಿಕ್ರೇಷನ್ ಆಗೋಕ್ಕೆ ಹೆಲ್ಪ್ ಮಾಡುತ್ತೆ. ರಕ್ತ ಸಂಚಾಲನೆ ಪೆನಿಸ್ ಬರಬೇಕಂತ ಹೆಲ್ಪ್ ಮಾಡುತ್ತೆ. ಲವಂಗ ಅದರಲ್ಲಿ ಏನು ಆಯಿಲ್ ಇರುತ್ತಲ್ಲ, ಆಯಿಲ್ ನಮ್ಮ ಟೆಸ್ಟೋಸ್ಟಿರಾನ್ ಉತ್ಪತ್ತಿಗೆ ತುಂಬ ಇಂಪಾರ್ಟೆಂಟು. ಈ ಮೂರು ಐಟಮ್ ವಾರಕ್ಕೆ ಒಂದು ದಿನನೋ ವಾರಕ್ಕೆ ಎರಡು ದಿನ ತಿಂದ್ಬಿಟ್ರೆ ಇಷ್ಟು ಒಳ್ಳೆ ಪವರ್ ಬರುತ್ತೆ, ಯಾವುದೋ ಸೈಡ್ ಎಫೆಕ್ಟ್ ಇರಲ್ಲ.